ಹೆಂಗಾಗ್ತಾನ್ರಿ ಕೆಲಸ ಹೋಗ್ಬಿಡ್ತಲ್ಲ ಆಯ್ಕೊಂಡ್ ತಿನ್ನೋ ಕೋಳಿ ಕಾಲ್ ಕತ್ತರಿಸಿದ್ರು ಅಂತ ಗಾದೆ ಈ ಕೋಳಿ ಇರುತ್ತೆ ನೋಡಿ ನೀವು ಸಾಕಿದಿರೇನು ನಾನು ಒಂದೇ ಪ್ರಶ್ನೆ ತಮ್ಮನ್ ಕೇಳೋದು ಇವ್ರನ್ನ ಜೈಲಲ್ಲಿ ಇಟ್ಕೊಂಡು ಏನ್ ಮಾಡ್ತೀರಾ ಒಂದೂವರೆ ಲಕ್ಷ ರೂಪಾಯಿ ರೆಡ್ ಹ್ಯಾಂಡ್ರೆಡ್ ಆಗಿ ಸಿಕ್ಕಿದೆ ಇಟ್ಕೊಂಡಿದ್ರಿ ಸೀಜ್ ಮಾಡಾಯ್ತು ಪಂಚನಾಮೆ ಆಯ್ತು ಅವನ ಹತ್ರ ಎಲ್ಲ ಪುರಾಣ ಕೇಳಿದ್ದಾಯ್ತು ಅವ್ನೇನೋ ಬರ್ಕೊಟ್ಟಿದ್ದಾನ ಅದನ್ನು ತಗೊಂಡಿದ್ದಾಯ್ತು ಡಾಕ್ಯುಮೆಂಟ್ ಸೀಸ್ ಮಾಡಿದ್ದಾಯ್ತು ಸಸ್ಪೆಂಡ್ ಮಾಡಿದ್ದಾಯ್ತು ವಾಟ್ ಈಸ್ ದಿ ಫನ್ ಇನ್ ಕೀಪಿಂಗ್ ದಿಫ್ ಪೆಲೋ ಬಿಟ್ಸ್ ಅಷ್ಟೇಮೆಂಟ್ಲಿ ಅಪೋಸ್ಟ್ ಅಂತ ಬರೀತೀನಿ ಇಪ್ಪತ್ತೇಳನೇ ತಾರೀಕು ನೀವು ಹಾಕೊಡ್ಬೇಕು ಇದರಲ್ಲೆಲ್ಲ ನಾನು ಸಮಯ ಕೊಡಕ್ಕಾಗಲ್ಲ ನೋಡಿ ಇಂಥ ಪ್ರಕರಣಗಳಲ್ಲಿ ಆರೋಪಿಯನ್ನ ನ್ಯಾಯಾಂಗ ಬಂಧನದಲ್ಲಿ ಮುಂದುವರಿಸುವುದು ಉಚಿತವಲ್ಲ ಅವ್ರಿಗೆ ಕೊಡ್ತಕ್ಕಂತ ಊಟ ಇದೆಯಲ್ಲ ಅದು ನಾನು ತಾವು ಅವರು ಎಲ್ಲ ಕೊಡ್ತಕ್ಕಂತ ಟ್ಯಾಕ್ಸ್ ಪೇಯರ್ಸ್ ಮನೆಯಿಂದ ಅವ್ರಿಗೆ ಊಟ ಕೊಡೋದು ಯು ಟಿ ಪಿ ಗೆ ಯಾಕೆ ಕೊಡ್ಬೇಕು ನಿಮ್ ಪ್ರಕಾರ ಅವನು ಈಗಾಗ್ಲೇ ಸಿಕ್ಕಾಪಟ್ಟೆ ತಿಂದ್ಬಿಟ್ಟಿದ್ದಾನೆ ಅಂದ್ರೆ ನನ್ನ ದುಡ್ಡಿಂದ ಅವನ್ ಯಾಕೆ ಊಟ ಮಾಡ್ಲಿ ಅಲ್ಲಿ ಜೈಲಲ್ಲಿ ಇದ್ದು ಹೊರಗಡೆ ಇದ್ದು ಏನ್ ಬೇಕಾದ್ರೆ ಮಾಡ್ಕೊಂಡು ಗೊತ್ತಾಯ್ತಲ್ಲ ಯಾವ ಪ್ರಕರಣಕ್ಕೆ ಕಸ್ಟೋಡಿಯಲ್ ಇಂಟ್ರಾಗೇಶನ್ ಅಥವಾ ಕಸ್ಟೋಡಿಯಲ್ ಟ್ರಯಲ್ ಬೇಕಾಗಿದ್ಯಾ ಅಂತದ್ರಲ್ಲಿ ನೋಡೋಣ ಕೊಡ್ಬೇಕಾದ್ ಒಂದೂವರೆ ಲಕ್ಷ ರೂಪಾಯಿನ ಚೀಸ್ ಮಾಡಾಯ್ತು ನಂಬರ್ಸ್ ನೋಟ್ ಮಾಡಾಯ್ತು ಅವನ ಸ್ಟೇಟ್ಮೆಂಟ್ ತಗೊಂಡಾಯ್ತು ರೆಡ್ ಹ್ಯಾಂಡೆಡ್ ಆಗಿ ಹಿಡಿದಿರಿ ಕಲರ್ ಟೆಸ್ಟ್ ಪಾಸ್ ಇಂಥ ಪ್ರಕರಣದಲ್ಲಿ ಬೈ ರೊಟೀನ್ ಬಿಟ್ಬಿಡ್ಬೇಕು ನೀವು ನ್ಯಾಯಾಂಗ ಬಂದನ್ನ ಕಳ್ಸೋದೇ ತಪ್ಪು ಆಯ್ತು ಸ್ವಾಮಿ ಇಟ್ಕೊಂಡ್ ಬಂದಿದೀವಿ ಹೊರಗಡೆ ಬಿಟ್ಬಿಡಿ ಏನೋ ಒಂದು ಬಾಂಡ್ಗಿನ ತಗೊಂಡು ನಾವೆಲ್ಲ ಹಾಗೆ ಮಾಡ್ತಾ ಇದ್ವಿ ಅದನ್ನೇ ಅದನ್ನೇ ಸತೀಂದರ್ ಕುಮಾರ್ ಕೇಸ್ ನಲ್ಲಿ ಆನರಬಲ್ ಸುಪ್ರೀಂ ಕೋರ್ಟ್ ನವರಿಗೆ ಹೇಳ್ರು ಕ್ಲಾಸಿಫೈ ಮಾಡಿ ಇಂಥ ಪ್ರಕರಣಗಳಲ್ಲಿ ನೀವು ಅಪೋಸ್ ಮಾಡುವಂಥದ್ದು ಏನಿಲ್ಲ ಇನ್ನೇನು ಹೇಳ್ಬೋದು ನೀವು ಈ ಕಡೆಯಿಂದ ಹಿಡಿದ್ರು ಆ ಕಡೆಯಿಂದ ಬಿಟ್ರು ಅಂತ ಆಡೋರ್ಗೆ ಏನಿದೆ ಕಾನೂನು ಅನ್ನೋದು ಗೊತ್ತಿರಲ್ವಲ್ಲ ಆ ತರ ಮಾತಾಡೋರ್ಗೆ ಬೆಳಗ್ಗೆ ರಾತ್ರಿ ಎಂಟು ಗಂಟೆಗೋ ಒಂಬತ್ತು ಗಂಟೆಗೋ ಟಿವಿಲಿ ಕೂತ್ಕೊಂಡು ಮಾತಾಡೋರು ಒಂದಿನ ಕೇಸ್ ನಡೆಸಿದ್ರೆ ಗೊತ್ತಾಗಿಲ್ಲ ಬರೇ ಫೋರ್ ತರ್ಟಿ ಏಯ್ಟು ಫೋರ್ ತರ್ಟಿ ನೈನ್ ಓದ್ಕೊಂಡು ಯಾವ್ದೋ ಡಿಸಿಷನ್ ಇಟ್ಕೊಂಡು ಓದೋದಲ್ಲ ಪ್ರಾಕ್ಟಿಕಾಲಿಟಿ ತಿಳ್ಕೊಬೇಕು ಆಗಿರೋದು ಒಂದ್ ತರ್ಚಿದ್ ಗಾಯ ಒಂಚೂರು ಡೆಟಾಲ್ ಹಚ್ಬೇಕು ಬಿಟ್ ಕಳಿಸ್ಬೇಕು ಅವನ್ ಇನ್ಪೇಷನ್ ಮಾಡ್ಕೊಂಡು ಏನ್ ಸುಲಿತೀರಿ ಅಟ್ಟೆ ಇಟ್ಸ್ ಎ ಮೈನರ್ ಸಿ ಆಲ್ ದಟ್ ಓವರ್ ಇನ್ನಿರೋದೇನು ಅವನ ಡಾಕ್ಯುಮೆಂಟ್ ಇತ್ತಾನೆ ಸಸ್ಪೆಂಡ್ ಆಗಿದ್ದಾನೆ ಆಕ್ಸೆಸ್ ಟು ದಿ ಡಾಕ್ಯುಮೆಂಟ್ಸ್ ಇಲ್ಲ ಮಾಡ್ರದೇ ಹಲ್ಕಾ ಕೆಲಸ ಈಗ ಅದನ್ನೇ ಬರ್ದಿದ್ದಾರೆ ಸತೀಂದರ್ ಕುಮಾರ್ ಕೇಸ್ನಾಗೆ ಆನರಬಲ್ ಜಸ್ಟಿಸ್ ಎಂ ಎಂ ಸುಂದರೇಶ್ ಅವರು ಅದನ್ನೇ ಬರೀತಾರೆ ಕೆಳಗಿನ ಹಂತದ ನ್ಯಾಯಾಲಯಗಳಲ್ಲಿ ಬಂತೈತಲ್ಲ डिस्ट्रिक्ट ज्यूडिशरी ಅಂತ नाव ಕರೆಯಣ ಮೆಂಬर्स इन डिस्ट्रिक्ट ज्यूडिशरी आर हैविंग द सैडिस्टिक satisfaction ऑफ रिमाइंडिंग द ಅಕ್ಯುಸ್ ಟು ದಿ ಜುಡಿಷಿಯಲ್ ಕಸ್ಟಡಿ ಫಾರ್ ದೇ ಮೇ ಬಿ ಶೂರ್ ದಟ್ ಆಫ್ಟರ್ ದಿ ಟ್ರಯಲ್ ದಿ ಅಕ್ಯುಸ್ಡ್ ވುಡ್ ಬಿ ಅಕ್ವಿಟೆಡ್ ಅಂಡ್ ದಿ ಪೀರಿಯಡ್ ಅಂಡರ್ಗಾನ್ಡ್ ಬೈ देम ಇನ್ ದಿ ಜುಡಿಷಿಯಲ್ ಕಸ್ಟಡಿ ಬಿಫೋರ್ ದಿ ಟ್ರಯಲ್ ಇಸ್ ದಿ ಪನಿಶ್ಮೆಂಟ್ ಫಾರ್ देम ಅಂದ್ರೆ ಹಾಗೋ ಈ ಪ್ರಕರಣ ಅಕ್ಟ್ ಹೋಗುತ್ತೆ ಆಮೇಲೆ ಅವನ್ಗೆ ಅದೇನೋ ಆಪಲ್ ಹಾರನೋ ಏನ್ ಬೇಕಾದ್ರೆ ಹಾರನೋ ಹಾಕಿಸ್ಕೋತಾನೆ ಒಡೆ ಹಾರ ಒಂದ್ ಹಾಕಿಲ್ಲ ನೋಡಿ ಆಂಜನೇಯ್ ಮಾತ್ರ ಹಾಕಿದ್ದಾರೆ ಒಡೆಹಾರ ತಿತಿಗೆ ಮಾತ್ರ ತಾನೆ ಹಾಕೋದ ಅದೊಂದು ಹಾಕಿಲ್ಲ ಇನ್ನೆಲ್ಲಾ ಹಾಕಿದ್ದಾರೆ ಹಾರಗಳು ಆಪಲ್ ಹಾರ ಆಹಾರ ಈ ಹಾರ ಹಂಗ ಹಾಕಿಸ್ಕೋತಾರೆ ಆದ್ರಿಂದ ಈಗ ಎಷ್ಟು ದಿನ ಅವನು ಜೈಲಲ್ಲಿ ಇರ್ತಾನೋ ಅದೇ ಅವನಿಗೆ ಶಿಕ್ಷೆ ಅಂತ ಒಂದು ಭಾವನೆ ಬಂದ್ಬಿಟ್ಟಿದೆ ಆ ಭಾವನೆ ಕಿತ್ತೊಗಿಬೇಕು ಗೊತ್ತಾಯ್ತಲ್ಲ ಆ ಭಾವನೆ ಕಿತ್ತೊಗಿಬೇಕು ಪ್ರಕರಣದ ಅರ್ಹತೆ ಮೇಲೆ ಜಾಮೀನು ಕೊಡೋದು ಬಿಡೋದು ಮಾಡ್ಬೇಕು ಅಂತ ಅಭಿಪ್ರಾಯ ಪಟ್ಟಿದ್ದಾರೆ ನಿಮ್ಮ ಪಾಯಿಂಟ್ ಕರೆಕ್ಟ್ ಆಗಿದೆ ಅಲ್ಲ ನಿಮ್ಮ ಪಾಯಿಂಟ್ ಕರೆಕ್ಟ್ ಆಗಿದೆ ಒಂದು ವೇಳೆ ಇಂತಹ ವ್ಯಕ್ತಿಗಳನ್ನ ತಿರ್ಗಾ ವಾಪಸ್ ಬಿಟ್ಬಿಟ್ರೆ ಇಟ್ ಎನ್ಕರೇಜಸ್ ಅಂತ ಮೊನ್ನೆ ಬರ್ದಿದ್ದೀನಿ ಎನ್ಕರೇಜ್ ಅಸ್ತಿ ಅದರ್ಸ್ ಅಂತ ಓ ತೋ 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 ಅದರಿಂದ ಇಲ್ವೇ ಇಲ್ಲ ನಿಮ್ ನೀವು ನೀವ್ ಆರ್ಗ್ಯುಮೆಂಟ್ ಇಲ್ಲ ನೀವ್ ಆರ್ಗ್ಯುಮೆಂಟ್ ಮಾಡಲ್ಲ ಇಲ್ಲ ಒಂದ್ ಕೇಸು ಒಂದ್ ಕೇಸಲ್ ಆಗಿ ಹಂಗೋ ಹಿಂಗೋ ಮಾಡಿ ಏನೋ ಮಾಡಿಸ್ಬಿಟ್ಟು ರೀಇನ್ಸ್ಟೇಟೆಂಟ್ ಮಾಡ್ಕೊಂಡೆ ತಿರ್ಗ ಇನ್ನೊಂದ್ರಲ್ಲಿ ಸಿಕ್ಕಾಕೊಂಡ ನೆಕ್ಕೋ ನಾಯಿಗೆ ಲಿಂಗ್ ವೇನು ಪಾಣಿ ಪೀಠವೇನು ಅಂತ ಗೊತ್ತಾಯ್ತಲ್ಲ ಅವನ್ ಇನ್ನೊಂದ್ರಲ್ಲಿ ಸಿಕ್ಕೊಂಡ ಹಂಗು ಹಿಂಗು ಒಂದ್ರಲ್ಲಿ ಏನೋ ಮಾಡಿ ಅವನ ಸಸ್ಪೆನ್ಷನ್ ಡಿಸ್ಪೆನ್ಷನ್ ರಿವೋಕ್ ಆಯ್ತು ಅಂತ ಇನ್ನೊಂದ್ರಲ್ಲಿ ಸಿಕ್ಕಾಕೊಂಡ ಏನು ಮಾಡಕ್ಕಾಗಲ್ಲ ಹೀನ್ ಸುಳಿ ಬೋಳ್ಸಿದ್ರು ಹೋಗಲ್ಲ ಅಂತ ಗಾದೆ ಇವರು ಆ ತರದವ್ರು ಇದಾರೆ ಇಲ್ಲ ಅಂತ ನಾನು ಹೇಳಲ್ಲ ಬಟ್ ನೀವು ನ ರಿಜೆಕ್ಟ್ ಮಾಡೋದಕ್ಕೆ ಜಸ್ಟಿಫಿಕೇಶನ್ ಬೇಕು ಬೈ ಅಲೋಯಿಂಗ್ ಎ ಪರ್ಸನ್ ಟು ಲ್ಯಾಂಗ್ವೇಜ್ ಇನ್ ದಿ ಜೈಲ್ ಈಸ್ ನಾಟ್ ಎ ಗ್ರೌಂಡ್ ಟು ರಿಜೆಕ್ಟ್ ಎಸ್ಪೆಷಲಿ ಇನ್ ಎ ಮ್ಯಾಟರ್ ಆಫ್ ದಿಸ್ ನೇಚರ್ ಸಾಕ್ಷ್ಯ ನಾಶ ಪಡಿಸುತ್ತಾನೆ ಅನ್ನೋದು ಮೊದಲನೇ ಭಾಗ ಇರಬೇಕು ವಿಚಾರಣೆಗೆ ಹಾಜರಾಗುವುದಿಲ್ಲ ಅನ್ನೋದು ಎರಡನೇ ಭಾಗ ಇರ್ಬೇಕು ಇವೆರಡೇ ಪ್ರಮುಖವಾಗಿರ್ತಕ್ಕಂತಹ ಅಪರಾಧ ಇದು ಏನು ಗ್ರೌಂಡ್ ಸ್ಪರ್ಧಿ ಪ್ರಾಸಿಕ್ಯೂಷನ್ ಟು ಅಪೋಸ್ ದಿ ಬೇಲ್ ಮೂರನೇ ಗ್ರೌಂಡ್ ಏನು ಪುನಃ ಅಂತಹ ಕೃತ್ಯಗಳನ್ನ ಅವನು ಎಸಗಬಹುದು ಅಂತ ನಾಲ್ಕನೇದೇನು ಸಮಾಜಕ್ಕೆ ಕಂಟಕನ್ ಆಗಬಹುದು ಅಂತ ಹನ್ನೆರಡು ಪ್ಯಾರಾಮೀಟರ್ ಹಾಕಿದ್ದೀನಿ ನಾನು ಒಂದಲ್ಲ ಆ ಹನ್ನೆರಡು ಬರಲ್ಲ ಇದ್ರಲ್ಲಿ ಹೆಂಗಾಗ್ತಾನ್ರಿ ಕೆಲಸ ಹೋಗ್ಬಿಡ್ತಲ್ಲ ಆಯ್ಕೊಂಡ್ ಆಯ್ಕೊಂಡ್ ತಿನ್ನೋ ಕೋಳಿ ಕಾಲ್ ಕತ್ತರಿಸಿದ್ರು ಅಂತ ಗಾದೆ ಈ ಕೋಳಿ ಇರುತ್ತೆ ನೋಡಿ ನೀವು ಸಾಕಿದಿರೇನು ಅವ್ರವ್ರು ಹಾಕಿದ ಅದಕ್ಕೆ ನಾನ್ ನಿಮ್ನು ಕೇಳಂಗಿಲ್ಲ ನನ್ನೂ ಕೇಳಂಗಿಲ್ಲ ಯಾರನ್ನು ಕೇಳಂಗಿಲ್ಲ ಇರ್ಲಿ ಬಿಡಿ ಕುಕ್ಕುಟ ಉದ್ಯಮ ಅಂತ ಈಗೆಲ್ಲ ಅದು ಉದ್ಯಮ ಅಂತ ಈ ಕೋಳಿ ಏನಾಗಿತ್ತೆ ಅಂತಂದ್ರೆ ಹಂಗೆ ಬಿಟ್ಬಿಟ್ಟಿರ್ತಾರೆ ಹಿತ್ಲಿಗೆ ಆಹಾರ ಧಾನ್ಯಗಳಲ್ಲಿ ಇತ್ಯಾದಿ ಇತ್ಯಾದಿಗಳೆಲ್ಲ ಬಂದಿರ್ತಕ್ಕಂತ ಕಸದಲ್ಲಿ ಬಿದ್ದಂತ ಕಾಳುಗಳನ್ನ ಅದು ಕುಕ್ಕಿ ಕುಕ್ಕಿ ತಿನ್ಕೊಂಡೋಗುತ್ತೆ ಪೊಕ್ಕ ಪೊಕ್ಕ ಕಳ್ಕೊಂಡು ಹಾಗೆ ಎಲ್ಲಾ ತಾನೇ ತಿಪ್ಪೆಲ್ ತಿರ್ಗಾಡಿ ತನ್ನ ಊಟ ತಾನೇ ತಗೊಂಡು ಬೆಳಗ್ಗೆ ಎದ್ದು ನೀವು ಮಾತ್ರ ಅಚ್ಕಟ್ಟಾಗಿರ್ತಕ್ಕಂತ ಒಂದ್ ಮೊಟ್ಟೆ ಕೊಡುತ್ತೆ ಮರಿ ಹಾಕುತ್ತೆ ಮತ್ತೊಂದು ಮಾಡುತ್ತೆ ಈ ಹೈಕೊಂಡು ತಿನ್ನೋ ಕೋಳಿ ಕಾಲ್ ಮುರಿದ್ರು ಅನ್ನೋ ಗಾದೆ ಏನು ಅಂದ್ರೆ ಅದರದ್ದು ಕಾಲ್ ಮುರಿದ ಹಾಕ್ಬಿಟ್ರೆ ನೀವು ಕೂತ್ ಕಡೆ ಎಲ್ಲ ಫೀಲ್ ಮಾಡ್ಬೇಕಲ್ಲ ದಕ್ ದಿಸ್ ವಲ್ ನೋಸ್ ಲಾಸ್ಟ್ ಇಸ್ ಜಾಬ್ ಸಸ್ಪೆನ್ಷನ್ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಗೋ ಬ್ಯಾಕ್ ದೇರ್ ಒಂಚೂರು ಸಸ್ಪೆನ್ಷನ್ ಅಲೌನ್ಸ್ ಕೊಡಬೇಕು ಮಾಡಿ ಆನ್ ದಿ ಕಂಟ್ರಿ ಐ ವುಡ್ ರಿಕ್ವೆಸ್ಟ್ ಬಹಳ ಪ್ರಕರಣಗಳಲ್ಲಿ ತುಂಬಾ ಚೆನ್ನಾಗಿ ಸಹಕಾರ ಕೊಟ್ಟಿದ್ದೀರಿ ಕೋರ್ಟ್ ಇಲ್ಲೂ ಕೊಡಿ ಆ ಏನು ಈಗ ರೈಡ್ ಮಾಡ್ತಿರೋ ಬರುತ್ತಲ್ಲ ಪೆನ್ನಲ್ ಕ್ಯಾಮ್ರಾ ಗುಂಡಿಲ್ ಕ್ಯಾಮ್ರಾ ಅಂತ ಆತರ ಒಂದು ರೆಗ್ಯುಲರ್ ಕ್ಯಾಮ್ರಾ ಇಟ್ಕೊಂಡು ಡೈರೆಕ್ಟ್ ಆಗಿ ಒಂದು ಕ್ಯಾಮ್ರಾನ ಇಟ್ಕೊಳ್ಳಿ ಬೇಕಾದ್ರೆ ವಿಡಿಯೋ ಕ್ಯಾಕ್ ಮಾಡ್ಕೊಂಡು ಎಲ್ಲ ವಿಡಿಯೋ ಮಾಡಬೇಕು ಒನ್ ಸಿಕ್ಸ್ಟಿ ಒನ್ ಪ್ರೊವೈಡ್ ಶೂ ಫಾರ್ ದಟ್ ಅಮೆಂಡೆಡ್ ಟೂಸಂಡ್ ನೈನ್ ಅಮೆಂಡ್ಮೆಂಟ್ ಪ್ರೊವೈಡೆಡ್ ದಿ ಸ್ಟೇಟ್ಮೆಂಟ್ ದಿ ಸ್ಟಾರ್ ಶೀಟ್ ವಿಟ್ನಸ್ ಪ್ರೊಯೈಸು ತಗೊಳ್ಳಿ ಅದನ್ನು ಅದರ ಅಡ್ವಾಂಟೇಜ್ ತೆಗೆದು ತಗೊಂಡು ಮಾಡಿ ಅವನ್ ಹಾಸ್ಟೆಲ್ ಆಗಬಾರ್ದು ಅಲ್ಲಿ ಹೋಗಿದ್ದಾಗಿಂದ ಹಿಡಿದು ಅವನ ಕೈಲಿ ಕೊಟ್ಟು ಕಳ್ಸಿರಿ ಶಾಡಾ ವಿಟ್ನೆಸ್ ಪೆನ್ನ ಕ್ಲೈಮ್ ಮಾಡಿದ್ದು ಎಲ್ಲಿ ನಿಂತಿದ್ದ ಎಲ್ಲಿ ಬಂದ ಅವನ್ ಡಿಮಾಂಡ್ ಮಾಡಿದ್ದು ತಕ್ಷಣ ಕೇಳಿದ್ದು ಕೊಟ್ಟಿದ್ದು ಅವನ ಎಲ್ಲಿ ಇಟ್ಕೊಂಡಿದ್ದ ಫೈಲ್ ಚಗಳ ಬಲ್ಗರ್ ಓವರ್ ಎವಿಡೆನ್ಸ್ ಎಲ್ಲ ರಿಡ್ಯೂಸ್ ಆಗಿಬಿಡುತ್ತೆ ಜಸ್ಟ್ ಪ್ಲೇ ದಿ ವಿಡಿಯೋ ಕ್ಲಿಪ್ ದಿಸ್ ಈಸ್ ದಿ ಥಿಂಗ್ಸ್ ದಟ್ ಹ್ಯಾಪನ್ ಅಟ್ ದಿ ಟೈಮ್ ಆಫ್ ರೈಡ್ ಅಂತ ಹಾಕ್ಬಿಡಿ ವಿಡಿಯೋ ಕ್ಲಿಪ್ ಇಸ್ಕೊಂಡು ಫರ್ನಿಷ್ಠ ನೀವು ಅದ್ ಅಕ್ವಿಟಲ್ ಆಗುತ್ತೆ ನಾನು ನೋಡು ನಮ್ಗೆ ಇಚ್ಛೆ ಇದ್ರೆ ಇದನ್ನ ಮಾಡಿ ಹೇಳಿ ಯಾವ ಫಂಡು ಇಲ್ಲ ರೀ ಅದ್ಯಾವ್ದಕ್ಕೆ ಹಳೆ ತಾತನ್ ಕಾಲದ ರೇಪ್ರೇ ಕಾರ್ಡ್ ಕೊಟ್ಟು ಕಳಿಸ್ತಿದೆ ಅವ್ನು ಯಾವಾಗ ಹೇಳಿದ್ರೆ ಬೈ ಮರು ಮಿಸ್ಟೇಕ್ ನಾನು ಕೆಂಪ್ ಬಟನ್ ಹತ್ಕಟ್ಟು ಕಪ್ ಬಟನ್ ಹತ್ಕೊಂಡು ಹೋಗ್ಬಿಟ್ಟಿದ್ದೆ ಅಂತ ಬಂದ್ ಹೇಳ್ತಾನೆ ಆಟ ಯಾವ ಬಟನ್ ಬೇಕಾಗಿಲ್ಲ ಎಲ್ಲಾ ಬಟನ್ ಇಲ್ಲೇ ಇರುತ್ತಲ್ಲ ಸೊ ದೇರ್ ಫೋರ್ ಇದೆಲ್ಲ ಅದೆಲ್ಲ ಫಂಡಿಂದಲ್ಲ ಅಲ್ಲ ಫಂಡ್ ಎಲ್ಲ ಏನಿಲ್ಲ ಅದೆಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಇವತ್ತೆಲ್ಲ ಮೂರ್ ಸಾವಿರ ರೂಪಾಯಿಗೆ ಸಿಗ್ತಾ ಇದೆ ಮೂರ್ ಸಾವಿರ ರೂಪಾಯಿಗೆ ಪೆನ್ ಕ್ಯಾಮ್ರಾ ಸಿಗ್ತಾ ಇದೆ ಆಡಿಯೋ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋದು ಯು ಕ್ಯಾನ್ ಸ್ಟೋರ್ ಅಪ್ ಟು ಟೂ ಜಿ ಬಿ ನಿಮ್ಮ ರೈಡ್ ಎಷ್ಟೊತ್ತಾಗುತ್ತೆ ಮೂರು ನಿಮಿಷ ಐದ್ ನಿಮಿಷ ಅಷ್ಟೇ ಆ ಒಳಗಡೆಗೆ ಎಷ್ಟು ಬೇಕೋ ಅದನ್ನ ರೆಕಾರ್ಡ್ ಮಾಡಿಕೊಳ್ಳಿ ಸೊ ದಟ್ಸ್ ಆಲ್ ದಟ್ ಇಸ್ ರಿಕ್ವೈರ್ಡ್ ಅದನ್ನ ಹೇಳಿ ತಮ್ಮ ಇಬ್ರು ಒಳ್ಳೆ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು ಇದ್ದಾರೆ ನ್ಯಾಯಮೂರ್ತಿಗಳು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಿ ऐनू यार प्रकरण दर्टर्ट अबरी आलिएटर्न वन फ्रम धारवाड औु कलेक्टेटा अंतर बना दट इज़ दि बेस्ट वे दट यू कैन अरेस्ट दिस मेन यू अरेस्ट दट मेने थिंग्स विव मंडे हाक्ना मंडे